ಹಾಯ್, ಹಲೋ, ನಮಸ್ತೆ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಪಿಂಪಲ್ಸ್ಗೆ ಹಾಗೆ ಪಿಂಪಲ್ ಮಾರ್ಕ್ಸ್ಗೆ ಒಂದು ಈಸಿಯಾಗಿರುವಂಥ ಹೋಮ್ ರೆಮಿಡಿಗಳನ್ನು ತೋರಿಸ್ತಾ ಇದ್ದೀನಿ. ಹಾಗೆಯೇ ಈ ಮೊಡವೆ ಅನ್ನೋದು ಯಾರಿಗೂ ಬೇಡದೇ ಇರುವಂಥ ಒಂದು ಒಡವೆ ಅಂತಲೇ ಹೇಳ್ಬೋದು. ಇವಾಗ ಲೇಡೀಸ್ ಇರ್ಬೋದು, ಜೆಂಟ್ಸ್ ಇರ್ಬೋದು, ಇದು ಕಾಮನ್ ಆಗಿ ಕಾಡುವಂಥ ಒಂದು ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಈ ಮೊಡವೆ ಸ್ಟಾರ್ಟ್ ಆದ ನಂತರ ಮೊಡವೆನಾದರೂ ಹೇಗಾದರೂ ಒಂದು ವೀಕಲ್ಲಿ ಕಡಿಮೆ ಮಾಡ್ಕೋಬೋದು, ಆದರೆ ಅದರಿಂದ ಆಗಿರುವಂಥ ಮಾರ್ಕ್ಸ್ ಹೋಗೋದಕ್ಕೆ ತುಂಬಾ ದಿನ ತಗೊಳುತ್ತೆ. ಆದ್ದರಿಂದ ನಾವು ಕೆಲವೊಂದು ಟಿಪ್ಸನ್ನು ಫಾಲೋ ಮಾಡೋದ್ರಿಂದ, ಹಾಗೆ ಕೆಲವೊಂದು ಹೋಮ್ ರೆಮಿಡಿಗಳನ್ನು ನಾವು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಈ ಮೊಡವೆಗಳು ಬರದೇ ಇರೋ ರೀತಿ ನಾವು ನಮ್ಮ ಸ್ಕಿನ್ನನ್ನು ಕಾಪಾಡ್ಕೋಬೋದು. ಹಾಗೆಯೇ ಎಲ್ಲಾದರೂ ಚಿಕ್ಕ ಚಿಕ್ಕದಾಗಿ ಮೊಡವೆಗಳಾದರೂ ಕೂಡ ನಾವು ಈ ಹೋಮ್ ರೆಮಿಡಿಗಳನ್ನು ಅಪ್ಲೈ ಮಾಡೋದ್ರಿಂದ ಯಾವುದೇ ಮಾರ್ಕು ಕೂಡ ಇರಲ್ಲ, ಮಾರ್ಕ್ಸ್ ಏನಿರುತ್ತೆ ಅದು ಕೂಡ ಲೈಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಈ ಮೊಡವೆಗಳು ಯಾಕೆ ಬರುತ್ತೆ ಅಂತ ಹೇಳೋದಾದರೆ, ಇದು ಹೇಳೋದಾದರೆ ಆಯಿಲಿ ಫುಡ್, ಜಂಕ್ ಫುಡ್ಡನ್ನು ನಾವು ಜಾಸ್ತಿ ತಿನ್ನೋದ್ರಿಂದ, ಕರಿದ ಪದಾರ್ಥಗಳನ್ನು ತಿನ್ನೋದು ಅಥವಾ ಬೇಕ್ರಿ ಫುಡ್ಡನ್ನು ನಾವು ಜಾಸ್ತಿ ತಿನ್ನೋದ್ರಿಂದ ಕೂಡ ಈ ಥರ ಮೊಡವೆಗಳಾಗೋ ಚಾನ್ಸಸ್ ಇರುತ್ತೆ. ಹೇಳ್ದಂಗೆ ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ಕೂಡ ಮೊಡವೆಗಳಾಗತ್ತೆ. ಇವಾಗ ನಮ್ಮ ಹಣೆ ಮೇಲಾಗಿರ್ಬೋದು, ಮೂಗಿನ ಮೇಲಾಗಿರ್ಬೋದು, ಕೆನ್ನೆಗಳ ಮೇಲೆ, ಚೀಕ್ಸ್ ಮೇಲೆ ಎಲ್ಲ ಮೊಡವೆಗಳು ಬರ್ತಾ ಹೋಗುತ್ತೆ. ನಾವು ಇವಾಗ ದಿನದಲ್ಲಿ ಒಂದು ಎಂಟರಿಂದ ಹತ್ತು ಗ್ಲಾಸ್ ನೀರನ್ನಂತೂ ಕುಡಿಲೇಬೇಕು. ನಾವು ಯಾವಾಗ ತುಂಬ ಕಡಿಮೆ ನೀರನ್ನು ಕುಡಿತೀವಿ ಆವಾಗಲೂ ಕೂಡ ಈ ಥರ ಪಿಂಪಲ್ಸ್, ನಮ್ಮ ಸ್ಕಿನ್ನು ಡ್ರೈ ಆಗಿ ಪಿಂಪಲ್ಸ್ ಬರೋವಂಥ ಚಾನ್ಸಸ್ ಇರುತ್ತೆ. ಹಾಗೆಯೇ ಆಯಿಲಿ ಸ್ಕಿನ್ ಅವರಿಗೆ ಈ ಥರ ಪಿಂಪಲ್ಸು ಜಾಸ್ತಿ ಅಂತಲೇ ಹೇಳ್ಬೋದು. ಇವಾಗ ಸ್ಕಿನ್ನಲ್ಲಿ ಮೂರು ಥರ ಸ್ಕಿನ್ ಇರುತ್ತೆ, ಒಂದು ಆಯಿಲಿ ಸ್ಕಿನ್, ಹಾಗೆ ಡ್ರೈ ಸ್ಕಿನ್, ಮತ್ತೊಂದು ನಾರ್ಮಲ್ ಸ್ಕಿನ್ ಇರುತ್ತೆ. ಇವಾಗ ಈ ಮೂರು ಸ್ಕಿನ್ಗೂ ಕಂಪೇರ್ ಮಾಡಿದ್ರೆ ಆಯಿಲಿ ಸ್ಕಿನ್ನಲ್ಲಿ ಪಿಂಪಲ್ಸ್ ಬರೋದು ಜಾಸ್ತಿ ಅಂತಲೇ ಹೇಳ್ಬೋದು. ಇವಾಗ ನಾವು ಕೆಲವರಿಗೆ ಅಲ್ಲಲ್ಲಿ ಒಂದೊಂದು ಗುಳ್ಳೆಗಳನ್ನು ನೋಡ್ತೀವಿ, ಕೆಲವರಿಗೆ ಮುಖದ ಫುಲ್ಲು ಎಲ್ಲಿ ಕೆನ್ನೆಗಳ ಮೇಲೆ ಹಾಗೆ ಹಣೆ ಮೇಲೆ ಜಾಸ್ತಿ ಫುಲ್ ಎಷ್ಟು ಗುಳ್ಳೆಗಳಿರುತ್ತೆ ಅಂತ ಅಂದರೆ ಫುಲ್ಲು ಈ ಕಡೆ ಫುಲ್ ರೆಡ್ಡಾಗಿ ಕಾಣಿಸುತ್ತೆ, ಅಷ್ಟೊಂದು ಗುಳ್ಳೆಗಳನ್ನು ನಾವು ನೋಡ್ತೀವಿ. ಹಾಗೆಯೇ ಕೆಲವರಿಗೆ ಇವಾಗ ಕೆಲವು ಲೇಡೀಸಲ್ಲಿ ಈಗ ಮಂತ್ಲಿ ಇದರ ಪೀರಿಯಡ್ ಟೈಮಲ್ಲಿ ಕೆಲವೊಂದು ಅಲ್ಲಲ್ಲಿ ಮೊಡವೆಗಳಾಗ್ತಾ ಇರುತ್ತೆ, ಅದು ಒನ್ ಆರ್ ಟೂ ಡೇಸ್ಗೆ ಹೋಗ್ಬಿಡುತ್ತೆ, ಅಷ್ಟೇನು ಮಾರ್ಕ್ಸು ಉಳ್ಕೊಳ್ಳಲ್ಲ. ಆದರೆ ಈ ಫುಲ್ ಮುಖದ ತುಂಬ ಫುಲ್ಲು ಕೆನ್ನೆಗಳ ಮೇಲೆ, ಫೇಸ್ ಮುಖದ ಮೇಲೆಲ್ಲ ಇರುತ್ತಲ್ವ, ಅದು ಅಷ್ಟು ಈಸಿಯಾಗಿ ಹೋಗಲ್ಲ. ನಾವು ಇದಕ್ಕೆ ಏನು ಮಾಡಬೇಕು ಅಂದರೆ, ಹೊರಗಡೆ ನಾವು ಎಷ್ಟೇ ಕ್ರೀಮನ್ನು ಅಪ್ಲೈ ಮಾಡಿದರೂ ಕೂಡ ಅಥವಾ ಯಾವುದೋ ಹೋಮ್ ರೆಮಿಡೀಸನ್ನು ಟ್ರೈ ಮಾಡಿದರೂ ಕೂಡ ನಾವು ನಾವು ತಗೊಳ್ಳೋಂಥ ಫುಡ್ಡು ಕೂಡ ಹೆಲ್ದಿ ಆಗಿರಬೇಕು. ಹಾಗೆಯೇ ನಾವು ಏನು ಮಾಡಬೇಕು ಅಂದರೆ, ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ, ಇವಾಗ ಬೆಳಗ್ಗೆ ಎದ್ದಿದ ತಕ್ಷಣ ಕೆಲವರು ಟೀ ಕಾಫಿ ಆ ಥರ ಕುಡಿತಾರೆ, ಅದನ್ನು ಬಿಟ್ಟು ಇವಾಗ ಆಮ್ಲ ಜ್ಯೂಸ್ ಅಂತ ಬೆಟ್ಟದ ನೆಲ್ಲಿಕಾಯಿ ಇರುತ್ತಲ್ವ, ಅದರ ಜ್ಯೂಸನ್ನು ಮಾಡಿ ಕುಡಿಯೋದು ತುಂಬಾ ಒಳ್ಳೇದಂತ ಹೇಳ್ಬೋದು. ಸ್ಕಿನ್ಗಾಗಿರ್ಬೋದು, ಹೇರ್ಗಾಗಿರ್ಬೋದು, ಈ ಮೊಡವೆ ಪ್ರಾಬ್ಲಮ್ ಯಾರಿಗಿರುತ್ತಲ್ವ ಅವರು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಏನು ಮಾಡಬೇಕು ಅಂದರೆ ಒಂದು ಒಂದು ಗ್ಲಾಸು ಆಮ್ಲ ಜ್ಯೂಸನ್ನು, ಅಂದರೆ ಇವಾಗ ಆಮ್ಲ ಜ್ಯೂಸ್ ಅಂತ ನಮಗೆ ಬಾಟಲಲ್ಲಿ ಸಿಗತ್ತೆ, ಅದನ್ನು ಒಂದು ಗ್ಲಾಸ್ ನೀರಿಗೆ ಒಂದೆರಡು ಸ್ಪೂನು ಆಮ್ಲ ಜ್ಯೂಸನ್ನು ಹಾಕಿ ಕುಡಿಯೋದ್ರಿಂದ ಕೂಡ ನಮ್ಮ ಈ ಪಿಂಪಲ್ಸ್ ಪ್ರಾಬ್ಲಮ್ಮು ಕಡಿಮೆ ಆಗುತ್ತೆ. ಆಮ್ಲ ಜ್ಯೂಸ್ ಆಗಿರ್ಬೋದು ಅಥವಾ ಬೂದುಗುಂಬಳಕಾಯಿ ಅಂತ ಬರುತ್ತಲ್ವ, ಅದರ ಜ್ಯೂಸನ್ನು ಮಾಡ್ಕೊಂಡು ಕುಡಿಯೋದಿರ್ಬೋದು. ಹಾಗೆಯೇ ಈ ಗರಿಕೆ ಹುಲ್ಲು ಅಂತ ಸಿಗತ್ತಲ್ವ, ಆ ಗರಿಕೆ ಹುಲ್ಲನ್ನು ಕುಡಿಯೋದ್ರಿಂದ ಕೂಡ ಈ ಥರ ಪಿಂಪಲ್ಸ್ ಪ್ರಾಬ್ಲಮ್ಮು ಕಡಿಮೆ ಆಗುತ್ತೆ. ಯಾಕೆ ಅಂತ ಹೇಳೋದಾದರೆ, ನಮ್ಮ ಬಾಡಿ, ನಮ್ಮ ದೇಹದಲ್ಲಿ ರಕ್ತ ಶುದ್ಧಿ ಆಗಿಲ್ಲ ಅಂತ ಆದರೆ ಈ ಥರ ಪಿಂಪಲ್ಸ್ ಪ್ರಾಬ್ಲಮ್ಮು ಜಾಸ್ತಿ ಅಂತಲೇ ಹೇಳ್ಬೋದು. ಆದ್ದರಿಂದ ನಮ್ಮ ರಕ್ತ ಶುದ್ಧಿ ಆಗೋದಕ್ಕೆ ನಾವು ಏನೇನು ಮಾಡಿ ಮಾಡಬೇಕು ಅಂತ ಕೇಳೋದಾದರೆ, ಮೊದಲನೇದಾಗಿ ಈ ಥರ ಗರಿಕೆ ಜ್ಯೂಸನ್ನು ಕುಡಿಯೋದಾಗಿರ್ಬೋದು, ಆಮ್ಲ ಜ್ಯೂಸ್ ಆಗಿರ್ಬೋದು, ಹಾಗೆ ಬೂದ್ಗುಂಬಳಕಾಯಿ ಜ್ಯೂಸನ್ನು ಮಾಡಿ ಕುಡಿಯೋದ್ರಿಂದ ನಮ್ಮ ರಕ್ತ ಕೂಡ ಶುದ್ಧಿ ಆಗುತ್ತೆ, ಹಾಗೆಯೇ ನಮಗೆ ಪಿಂಪಲ್ ಪ್ರಾಬ್ಲಮ್ಮು ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಯಾರು ಆರರಿಂದ ಎಂಟು ಗಂಟೆಗಳ ಕಾಲ ನಿದ್ರೆ ನಮಗೆ ಬೇಕೇ ಬೇಕು. ಆದರೆ ಅದಕ್ಕಿಂತನೂ ಕಡಿಮೆ ನಿದ್ದೆ ಮಾಡಿದವಾಗ ಕೂಡ ಈ ಥರ ಪಿಂಪಲ್ಸ್ ಆಗಿರ್ಬೋದು, ಹಾಗೆಯೇ ಡಾರ್ಕ್ ಸರ್ಕಲ್ ಆ ಥರ ಬ ಪ್ರಾಬ್ಲಮ್ಸು ಜಾಸ್ತಿ ಆಗಿರುತ್ತೆ. ಆದ್ದರಿಂದ ಹೆಚ್ಚು ನೀರನ್ನು ಕುಡಿಯೋದಾಗಿರ್ಬೋದು, ಹಾಗೆ ಸಾಕಷ್ಟು ನಿದ್ದೆಯನ್ನು ಕೂಡ ನಾವು ಮಾಡಬೇಕಾಗತ್ತೆ. ಎಂಟರಿಂದ ಆರರಿಂದ ಎಂಟು ತಾಸು ನಿದ್ದೆಯನ್ನು ನಾವು ಮಾಡಲೇಬೇಕಾಗತ್ತೆ. ಯೋಗಾಸನಗಳನ್ನು ಮಾಡೋದ್ರಿಂದ ಕೂಡ, ಕೆಲವೊಂದು ಆಸನಗಳನ್ನು ಮಾಡೋದ್ರಿಂದ, ಇವಾಗ ಮೆಡಿಟೇಷನ್ ಆಗಿರ್ಬೋದು, ಆಸನಾಸ್ ಆಗಿರ್ಬೋದು, ಇದನ್ನೆಲ್ಲ ಮಾಡೋದ್ರಿಂದ ಕೂಡ ನಾವು ಈ ಥರ ಪಿಂಪಲ್ಸ್ ಪ್ರಾಬ್ಲಮ್ಗೆ ಒಂದು ಪರಿಹಾರವನ್ನು ಕಂಡ್ಕೋಬೋದು. ಯಾವ ರೀತಿ ಅಂದರೆ, ತುಂಬ ಸ್ಟ್ರೆಸ್ ಇದ್ದರೂ ಕೂಡ ನಮಗೆ ಈ ಥರ ಪಿಂಪಲ್ಸ್ ಆಗೋ ಚಾನ್ಸಸ್ ಇರುತ್ತೆ. ಯಾವ ಥರ ಅಂದರೆ, ತುಂಬ ಸ್ಟ್ರೆಸ್ ಇದ್ದವಾಗ ನಿದ್ದೆ ಕರೆಕ್ಟಾಗಿ ಬರಲ್ಲ, ಅದರಿಂದ ಕೂಡ ಮೊಡವೆಗಳು ಬರುತ್ತೆ. ಆದ್ದರಿಂದ ಈ ಸ್ಟ್ರೆಸ್ಸನ್ನೆಲ್ಲ ಕಡಿಮೆ ಮಾಡ್ಕೋಬೇಕು ಅಂದರೆ ಈ ಥರ ಆಸನಾಸನ ಮಾಡೋದ್ರಾಗಿರ್ಬೋದು, ಹಾಗೆಯೇ ಪ್ರಾಣಾಯಾಮ ಆ ಥರ ಅನ್ನು ಅಳವಡಿಸ್ಕೊಳ್ಬೇಕಾಗತ್ತೆ. ಈಗ ಹಾಗಿದ್ರೆ ಇದಕ್ಕೆ ಕೆಲವೊಂದು ಹೋಮ್ ರೆಮಿಡಿಗಳನ್ನು ಹೇಳೋ ಹೇಳಬೇಕು ಅಂತ ಆದರೆ, ಈಸಿಯಾಗಿ ನಾವು ಮನೇಲಿ ಸಿಗುವಂಥ ವಸ್ತುಗಳನ್ನೇ ಉಪಯೋಗಿಸ್ಕೊಂಡು ನಾವು ಈ ಪಿಂಪಲ್ಸನ್ನಾಗಿರ್ಬೋದು ಅಥವಾ ಪಿಂಪಲ್ ಮಾರ್ಕ್ಸನ್ನು ಕೂಡ ಕಡಿಮೆ ಮಾಡ್ಕೋಬೋದು. ಅದು ಯಾವ್ಯಾವುದು ಅಂತ ಬನ್ನಿ ನೋಡ್ತಾ ಹೋಗೋಣ. ಈಗ ಮೊದಲನೇದಾಗಿ ಹೇಳೋದಾದರೆ ಆ್ಯಕ್ಟಿವೇಟೆಡ್ ಚಾರ್ಕೋಲ್ ಅಂತ ಇವಾಗ ಸ್ಟೇಷ್ನರಿ ಇದರಲ್ಲಿ ಸಿಗತ್ತೆ. ಅಂದರೆ ಇವಾಗ ಬ್ಯೂಟಿ ಪಾರ್ಲರ್ ಆ ಥರ ಪಾರ್ಲರ್ಗಳಲ್ಲಿ ಉಪಯೋಗಿಸುವಂಥ ಆ್ಯಕ್ಟಿವೇಟೆಡ್ ಚಾರ್ಕೋಲ್ ಅಂತ ಸಿಗತ್ತೆ. ಆ ಆ್ಯಕ್ಟಿವೇಟೆಡ್ ಚಾರ್ಕೋಲನ್ನು ತೆಗೆದು ಒಂದು ಸ್ಪೂನ್ ತೆಗೆದುಕೊಂಡು ಅದಕ್ಕೆ ಒಂದು ಸ್ಪೂನ್ ಅಲೋವೆರಾ ಜೆಲ್ಲನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಸ್ಪೂನ್ ಚಾರ್ಕೋಲ್ ಪೌಡರ್ ಹಾಗೆ ಒಂದು ಸ್ಪೂನ್ ಅಲೋವೆರಾ ಜೆಲ್ಲನ್ನು ಮಿಕ್ಸ್ ಮಾಡಿಕೊಂಡು ನಮ್ಮ ಫೇಸ್ಗೆ ಸೊ ಲೈಟಾಗಿ ಮಸಾಜ್ ಮಾಡ್ಕೋಬೇಕು. ಲೈಟಾಗಿ ಮಸಾಜ್ ಮಾಡಿ ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಅದನ್ನು ಹಾಗೆ ಡ್ರೈ ಆಗೋದಕ್ಕೆ ಬಿಡಬೇಕು. ಡ್ರೈ ಆದ ನಂತರ ಸ್ವಲ್ಪ ಬೆಚ್ಚಗಿರೋ ನೀರಿನಲ್ಲಿ ಫೇಸನ್ನು ವಾಶ್ ಮಾಡ್ಕೊಳ್ಳೋದ್ರಿಂದ ಈ ಪಿಂಪಲ್ ಮಾರ್ಕ್ಸು ತುಂಬ ಬೇಗನೆ ಕಡಿಮೆ ಆಗುತ್ತೆ. ಆ ಥರ ಪ್ರಾಬ್ಲಮ್ಸು ತುಂಬಾ ಬೇಗ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಈ ಚಾರ್ಕೋಲ್ ಫೇಸ್ ಫೇಸ್ ಪ್ಯಾಕ್ ಏನಿದೆ ಇದು ಒಂದು ಎಫೆಕ್ಟಿವ್ ಆದಂಥ ಒಂದು ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು. ಹಾಗೆಯೇ ಇದು ನಮ್ಮ ಬ್ಲಡ್ಡನ್ನು ಕ್ಲೀ ಇದು ಸಾರಿ ನಮ್ಮ ಸ್ಕಿನ್ನನ್ನು ಕ್ಲೀನ್ ಮಾಡುತ್ತೆ, ಹಾಗೆಯೇ ಬ್ಲಡ್ಡನ್ನು ಪ್ಯೂರಿಫೈ ಮಾಡುತ್ತೆ ಅಂತಲೇ ಹೇಳ್ಬೋದು. ಇವಾಗ ನಮ್ಮ ಸ್ಕಿನ್ನಲ್ಲಾಗಿರುವಂಥ ಪಿಂಪಲ್ಸ್ ಆಗಿರ್ಬೋದು, ಪಿಂಪಲ್ ಮಾರ್ಕ್ಸ್ ಆಗಿರ್ಬೋದು, ಸನ್ಬರ್ನ್ ಆಗಿರ್ಬೋದು, ಬ್ಲ್ಯಾಕ್ ಹೆಡ್ಸು, ವೈಟ್ ಹೆಡ್ಸ್ ಇದನ್ನೆಲ್ಲ ಈಸಿಯಾಗಿ ರಿಮೂವ್ ಮಾಡುತ್ತೆ ಚಾರ್ಕೋಲ್ ಫೇಸ್ ವಾ ಫೇಸ್ ಪ್ಯಾಕ್. ಹಾಗೆಯೇ ಈ ಅಲೋವೆರಾ ಜೆಲ್ ಏನಿದೆ ಅದು ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸನ್ನು ಹೊಂದಿರೋದ್ರಿಂದ ನಿಮ್ಮ ಫೇಸಲ್ಲಿರುವಂಥ ಇವಾಗ ಆಗಿರುವಂಥ ಮೊಡವೆಗಳಾಗಿರ್ಬೋದು, ಚಿಕ್ಕ ಚಿಕ್ಕ ಗುಳ್ಳೆಗಳನ್ನು ಈಸಿಯಾಗಿ ಕಡಿಮೆ ಮಾಡೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಓನಪ್ಪ. ಹಾಗೆಯೇ ನೆಕ್ಸ್ಟ್ ಹೇಳೋದಾದರೆ ರೈಸ್ ಫ್ಲೋರ್ ಫೇಸ್ ಪ್ಯಾಕ್ ಅಂತಲೇ ಹೇಳ್ಬೋದು. ರೈಸ್ ಫ್ಲೋರ್ ಅಂದರೆ ಒಂದು ಸ್ಪೂನ್ ಅಕ್ಕಿ ಹಿಟ್ಟನ್ನು ತೆಗೆದುಕೊಂಡು ಅದಕ್ಕೆ ಒಂದು ಸ್ಪೂನ್ ಲೆಮನ್ ಜ್ಯೂಸ್ ಹಾಗೆ ಒಂದು ಸ್ಪೂನ್ ಹನಿ ಜೇನುತುಪ್ಪವನ್ನು ಮಿಕ್ಸ್ ಮಾಡಿ ಅದನ್ನು ಫೇಸ್ಗೆ ಅಪ್ಲೈ ಮಾಡೋದ್ರಿಂದ ಕೂಡ ನಿಮ್ಮ ಪಿಂಪಲ್ ಪ್ರಾಬ್ಲಮ್ ಏನಿದೆ ಅದು ಸಾಕಷ್ಟು ಕಡಿಮೆ ಆಗುತ್ತೆ. ಇದು ಕೂಡ ಒಂದು ಒಳ್ಳೆ ಬೆಸ್ಟ್ ಹೋಮ್ ರೆಮಿಡಿ ಅಂತಲೇ ಹೇಳ್ತೀನಿ. ರೈಸ್ ಫ್ಲೋರು ನಮ್ಮ ಮೊಡವೆಗಳನ್ನು ಕಡಿಮೆ ಮಾಡೋದಕ್ಕೆ ಒಂದು ಒಳ್ಳೆ ಒಂದು ವಸ್ತು ಅಂತಲೇ ಹೇಳ್ಬೋದು. ಇದನ್ನು ಡೈಲಿ ನಾವು ಅಪ್ಲೈ ಮಾಡೋದ್ರಿಂದ ನಮ್ಮ ಸ್ಕಿನ್ನು ಕ್ಲಿಯರ್ ಆಗುತ್ತೆ. ಯಾವುದೇ ಇವಾಗ ಕೊರಿಯನ್ಸ್ ಸ್ಕಿನ್ ಸೀಕ್ರೆಟಲ್ಲಿ ನಾವು ಮೇನ್ ಇಂಗ್ರೀಡಿಯೆಂಟ್ ಆಗಿ ಯೂಸ್ ಮಾಡೋದು ಈ ರೈಸ್ ಫ್ಲೋರ್. ಆದ್ದರಿಂದ ಇಲ್ಲ ರೈಸ್ ಫ್ಲೋರನ್ನು ಯೂಸ್ ಮಾಡೋದ್ರಿಂದ ಫೇಸ್ ಪ್ಯಾಕಲ್ಲಿ ನಿಮ್ಮ ಪಿಂಪಲ್ ಪ್ರಾಬ್ಲಮ್ಗೆ ಒಂದು ಬ ಒಳ್ಳೆ ಸೊಲ್ಯೂಷನ್ ಅಂತಲೇ ಹೇಳ್ಬೋದು. ಅಲ್ಲಿರುವಂಥ ಲೆಮನ್ ಜ್ಯೂಸಲ್ಲಿರುವಂಥ ವಿಟಮಿನ್ ಸಿ ಅಂಶ ಏನಿದೆ ಅದು ನಮ್ಮ ಇವಾಗ ಡಾರ್ಕ್ ಸ್ಪಾಟ್ಸ್ ಆಗಿರ್ಬೋದು ಅಥವಾ ಪಿಂಪಲ್ ಮಾರ್ಕ್ಸ್ ಆಗಿರ್ಬೋದು ಅದನ್ನೆಲ್ಲ ಲೈಟ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಸ್ಕಿನ್ನು ಕೂಡ ಕ್ಲಿಯರ್ ಆಗುತ್ತೆ ಅಂತಲೇ ಹೇಳ್ತೀನಿ. ಹಾಗೆ ನೆಕ್ಸ್ಟ್ ಹೇಳೋದಾದರೆ ಆದರೆ ಆರೆಂಜ್ ಪೀಲ್ ಪೌಡರ್ ಹಾಗೆ rose water. Orange peel powder ಅಂತ ಅಂದರೆ ಇವಾಗ ನಾವು ಆರೆಂಜನ್ನು ಯೂಸ್ ಮಾಡ್ತೀವಲ್ವ, ಆರೆಂಜ್ ಸಿಪ್ಪೆ ಏನಿದೆ ಅದನ್ನು ಸಿಪ್ಪೆಯನ್ನು ತೆಗೆದು ಅದನ್ನು ಬಿಸಿಲಲ್ಲಿ ಒಣಗಿಸ್ಕೊಳ್ಬೇಕಾಗತ್ತೆ. ಒನ್ ಆರ್ ಟೂ ಡೇಸಲ್ಲಿ ಅದು ನೀ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸೋದ್ರಿಂದ ಅದು ಚೆನ್ನಾಗಿ ಡ್ರೈ ಆಗುತ್ತೆ. ಅದು ನೀಟಾಗಿ ಒಣಗಿದ ನಂತರ ನಾವು ಮಿಕ್ಸಿ ಜಾರಲ್ಲಿ ಹಾಕಿ ಚೆನ್ನಾಗಿ ಪೌಡರ್ ಮಾಡ್ಕೋಬೇಕು. ಪೌಡರ್ ಮಾಡಿಕೊಂಡು ಅದನ್ನು ಶೋಧಿಸ್ಕೋಬೇಕಾಗತ್ತೆ. ಶೋಧಿಸ್ಕೊಂಡು ಅದು ಆ ಆರೆಂಜ್ ಪೀಲ್ ಪೌಡರ್ ಏನಿದೆ ಅದಕ್ಕೆ ಸ್ವಲ್ಪ ರೋಸ್ ವಾಟರನ್ನು ಮಿಕ್ಸ್ ಮಾಡಿಕೊಂಡು ಒಂದು ಸ್ಪೂನ್ ಆರೆಂಜ್ ಪೀಲ್ ಪೌಡರ್ ಹಾಗೆ ಒಂದು ಸ್ಪೂನ್ ರೋಸ್ ವಾಟರನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಕೂಡ ನಿಮ್ಮ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಪಿಂಪಲ್ಸ್ ಪ್ರಾಬ್ಲಮ್ ಆಗಿರ್ಬೋದು, ಪಿಂಪಲ್ ಹೋದ್ಮೇಲೆ ಮಾರ್ಕ್ಸ್ ಏನು ಉಳ್ಕೊಳ್ಳುತ್ತಲ್ವ ಅದು ಕೂಡ ಲೈಟಾಗಿ ಫೇಸು ಕ್ಲಿಯರ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ಕೂಡ ಒಂದು ಬೆಸ್ಟ್ ಹೋಮ್ ರೆಮಿಡಿ. ಇದನ್ನು ನೀವು ಟ್ರೈ ಮಾಡಿ ನೋಡ್ಬೋದು. ಮಾಡೋದಕ್ಕೂ ಕೂಡ ತುಂಬಾ ಈಸಿ. ಇವಾಗ ಆರೆಂಜ್ ಅಂತೂ ಮನೇಲಿ ಇದ್ದೇ ಇರುತ್ತೆ, ಅದರ ಸಿಪ್ಪೆಯನ್ನು ಬಿಸಾಡೋ ಬದಲು ಈ ಥರ ಪೌಡರ್ ಆಗಿ ಯೂಸ್ ಮಾಡ್ಕೋಬೋದು ನಾವು. ಹಾಗೆ ಅಂಗಡಿಗಳಲ್ಲೂ ಕೂಡ ನಿಮಗೆ ಆರೆಂಜ್ ಪೀಲ್ ಪೌಡರು ಸಿಗತ್ತೆ. ಸ್ಕಿನ್ ಯಾರಿಗಿರುತ್ತಲ್ವ ಅದು ಅವರಿಗೆ ಇದು ಬೆಸ್ಟ್ ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು. ಆಯ್ಲಿ ಸ್ಕಿನ್ ಅವರು ಈ ರೆಮಿಡಿಯನ್ನು ಟ್ರೈ ಮಾಡಿ ನೋಡಿ. ಯಾರಿಗೆ ತುಂಬ ಪಿಂಪಲ್ಸ್ ಇರುತ್ತೆ, ಆಯ್ಲಿ ಸ್ಕಿನ್ ಇರುತ್ತೆ, ಅವರು ಈ ರೆಮಿಡಿಯನ್ನು ಒಂದ್ಸರಿ ಟ್ರೈ ಮಾಡಿ ನೋಡಿ. ನಿಮ್ಮ ಸ್ಕಿನ್ನು ಕೂಡ ಕ್ಲಿಯರ್ ಆಗುತ್ತೆ. ಹಾಗೆಯೇ ನಿಮ್ಮ ಫೇಸ್ ಮಾರ್ಕ್ಸ್ ಏನಿದೆ ಅದು ಕೂಡ ಲೈಟ್ ಆಗ್ತಾ ಹೋಗುತ್ತೆ. ಒನ್ ಮಂತು ನೀವು ಡೈಲಿ ಅಪ್ಲೈ ಮಾಡಿ ನೋಡಿ, ನಿಮಗೆ ಒಳ್ಳೆ ರಿಸಲ್ಟು ಸಿಗತ್ತೆ. ಯಾರಿಗೆ ಜಾಸ್ತಿ ಪಿಂಪಲ್ಸ್ ಇರುತ್ತಲ್ವ ಅವರು ಒನ್ ಮಂತ್ ಅಪ್ಲೈ ಮಾಡಿ, ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗತ್ತೆ ಅಂತಲೇ ಹೇಳ್ತೀನಿ. ಇವಾಗ ನಾನಿಲ್ಲಿ ಒಂದು ಮೂರು ಹೋಮ್ ರೆಮಿಡೀಸನ್ನು ನಿಮಗೆ ಹೇಳಿದ್ದೀನಿ. ಇದೆಲ್ಲ ಇವಾಗ ನಾನು ಹೇಳಿರುವಂಥ ಮೂರು ಹೋಮ್ ರೆಮಿಡೀಸು ಕೂಡ ತುಂಬ ಎಫೆಕ್ಟಿವ್ ಹಾಗೆ ಬೆಸ್ಟ್ ರಿಸಲ್ಟ್ ಕೊಡುವಂಥ ಹೋಮ್ ರೆಮಿಡೀಸೇ ಆಗಿರೋದ್ರಿಂದ ನೀವು ಇದರಲ್ಲಿ ಯಾವ್ದು ಈಸಿ ಅನ್ಸುತ್ತೋ ಆ ಹೋಮ್ ರೆಮಿಡಿಯನ್ನು ನೀವು ಟ್ರೈ ಮಾಡ್ಕೋಬೋದು. ಹಾಗೆಯೇ ನೀವು ಇವಾಗ ಯಾವುದಾದ್ರೂ ಫ ಪಿಂಪಲ್ಸ್ ಆಗಿರ್ಬೋದು, ಸ್ಕಿನ್ದು ಏನೇ ರಿಲೇಟೆಡ್ ಏನೇ ಪ್ರಾಬ್ಲಮ್ಸ್ ಇದ್ದರೂ ಕೂಡ ನಾವು ಫಸ್ಟ್ ಏನು ಮಾಡಬೇಕು ಅಂದರೆ ಮನೆ ಹೋ ಮನೆಯಲ್ಲಿ ಈಸಿಯಾಗಿ ಮಾಡ್ಕೊಳ್ಳುವಂಥ ಹೋಮ್ ರೆಮಿಡಿಗಳನ್ನು ಫಸ್ಟು ಟ್ರೈ ಮಾಡ್ಕೋಬೇಕಾಗತ್ತೆ. ನಮ್ಗೆ ಇವಾಗ ಪಿಂಪಲ್ಸ್ ಜಾಸ್ತಿ ಇದೆ ಅಂತ ಯಾವುದೋ ಒಂದು ಕ್ರೀಮು, ಯಾವುದೋ ಕಾಸ್ಟ್ಲಿ ಕ್ರೀಮ್ ಹೇಳಿದ್ದಾರೆ ಅಂತ ಅದನ್ನು ತಂದು ನಾವು ಫೇಸ್ಗೆ ಅಪ್ಲೈ ಮಾಡೋದ್ರಿಂದ ಅದರಿಂದ ಅದರಲ್ಲಿರುವಂಥ ಕೆಮಿಕಲ್ಸಿಂದ ನಮಗೆ ಏನಾದರೂ ಸೈಡ್ ಎಫೆಕ್ಟ್ಸ್ ಆಗೋ ಚಾನ್ಸಸ್ ಇರುತ್ತೆ. ಈ ಥರ ಹೋಮ್ ರೆಮಿಡೀಸನ್ನು ಟ್ರೈ ಮಾಡೋದ್ರಿಂದ ನಮಗೆ ಯಾವುದೇ ಸೈಡ್ ಎಫೆಕ್ಟ್ ಕೂಡ ಇಲ್ಲದೇ ಇರೋದ್ರಿಂದ ನೀವು ಹೆಚ್ಚಾಗಿ ಯಾವುದೇ ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ಸ್ ಏನಾದರೂ ಇದ್ದರೆ ಆದಷ್ಟು ಈ ಥರ ಹೋಮ್ ರೆಮಿಡೀಸನ್ನು ಮಾಡಿ ನಿಮ್ಮ ಪ್ರಾಬ್ಲಮನ್ನು ಕಡಿಮೆ ಮಾಡ್ಕೋಬೋದು. ಇದು ಒಂದು ಒಂದೆರಡು ದಿವಸ ಜಾಸ್ತಿ ಆದರೂ ಓಕೆ, ಆದರೆ ಇದು ಪರ್ಮನೆಂಟಾಗಿ ನಮಗೆ ಒಂದು ಸೊಲ್ಯೂಷನನ್ನು ಕೊಡೋದ್ರಿಂದ ಆದಷ್ಟು ಹೋಮ್ ರೆಮಿಡೀಸನ್ನು ಟ್ರೈ ಮಾಡಿ ಅಂತ ಹೇಳ್ತೀನಿ. ಹಾಗೆ ಇವತ್ತು ನಾನು ಕೊಟ್ಟಿರುವಂಥ ಇನ್ಫಾರ್ಮೇಷನ್ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching.